ಏನಂದೆ? ಕಿಡ್ನಿ ಲಿವರ್ ಡ್ಯಾಮೇಜ್ ಆಯ್ತದ? ಹೃದಯ ಬ್ಲಾಸ್ಟ್ ಆದ್ರೂ ಸರಿ, ಕಾಫಿ ಟೀ ಕುಡಿಯೋದ್ ಮಾತ್ರ ಬಿಡಕ್ಕಾಗಲ್ಲ. ಯಾರು ಬೇಕಾ ಬಿಟ್ಟು ಎರಡು ದಿನ ಇದ್ದೆವು ಕಾಫಿ ಟೀನಲ್ಲ.
ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮರಿಬೇಡಿ. ದಯವಿಟ್ಟು ವಿಡಿಯೋ ನೋಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಜೈ ಡಿ ಬಾಸ್. ವಿಡಿಯೋ ನೋಡಿ. ಹಾಯ್ ಆಲ್, ಇವತ್ತು ಈವ್ನಿಂಗ್ ವ್ಲಾಗ್ ಆಗಿರುತ್ತೆ ಇದು. ಸುಮಾರು ದಿವಸದಿಂದ ಈ ಥರ ಟೀ ಕುಡಿಬೇಕು ಅಂತ ಅಂದ್ಕೊಂಡಿದ್ದೆ. ನಾನು ಇಲ್ಲೇ ಪಕ್ಕದಲ್ಲೇ ಕೆಲಸ ಮಾಡ್ತಾಯಿದ್ದೆ ಮೂರು ವರ್ಷದಿಂದ. ಅದರ ಹೋಟೆಲ್ ಒಂದು ಸ್ವಲ್ಪ ದೂರದಲ್ಲೇ. ಆದ್ರೂ ಕುಡ್ದಿರಲಿಲ್ಲ. ನೋಡ್ಕೊಂಡು ಹೋಗ್ತಾ ಬರ್ತಾ ನೋಡ್ತಾ ಇದ್ದೆ ಅಷ್ಟೇ ಹೊರತು ಕುಡ್ದಿರಲಿಲ್ಲ. ಆವತ್ತೂ ಹೋಗಿ ನಮ್ಮ ಮನೆಯವ್ರಿಗೆ ಸುಮಾರು ಸತಿ ಹೇಳಿದ್ದೆ, ನನಗೆ ಈ ಥರ ಮಡಿಕೇಲಿ ಟೀ ಕುಡಿಬೇಕು ಅನ್ನಿಸ್ತಾ ಅಂತ. ಅವರು ಕರ್ಕೊಂಡೇ ಹೋಗಿರಲಿಲ್ಲ. ಯಾಕಂದರೆ ನಾನು ಟೀ ಚೂರು ಚೆನ್ನಾಗಿಲ್ಲ ಅಂದರೂ ಕುಡಿಯೋಲ್ಲ, ಅಲ್ಲೇ ಬಿಟ್ಟು ಬಂದುಬಿಡ್ತೀನಿ, ಅದು ಎಷ್ಟಾದರೂ ಆಗಿರಲಿ ಅಂದ್ಬಿಟ್ಟು. ಅದಕ್ಕೆ ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಿರ್ಲಿಲ್ಲ. ಆದರೆ ಇವತ್ತು ಕೇಳಿದೆ ನಾನು, ಈ ಥರ ಟೀ ಕುಡಿಬೇಕು ಅನ್ನಿಸ್ತಾ ಇದೆ, ಮಡಿಕೇಲಿ ಹೋಗಿ ಕುಡಿಯೋಣ ಬನ್ನಿ, ಅಲ್ಲಿದೆಯಲ್ಲ ಅಂತಂದೆ. ಸರಿ ಕರ್ಕೊಂಬಂದರು. ಅದು ಟೀ ಮಾಡೋದು ನೋಡೋಕ್ಕೆ ಒಂಥರ ಖುಷಿ ಆಗೋಯ್ತು ನನಗೆ, ಫುಲ್ ಖುಷಿ ಆಗ್ಬಿಡ್ತು ನನಗೆ ಟೀ ಮಡಿಕೇಲಿ ಹತ್ರ ಮಾಡಿದ್ದು, ಆ ಥರ ಉಕ್ಕು ಬಂದಿದ್ದು ಅದೆಲ್ಲ ನೋಡಿ. ಸರಿ ಟೀ ಟೀ ಟೇಸ್ಟ್ ಮಾಡೋಣ ಅಂದ್ಬಿಟ್ಟು ಇನ್ನೇನು ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಹಾಕ್ತಾರೆ ಮಡಿಕೆ ಒಳಗಡೆ. ಅದು ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಯಾರಾದರೂ ಹೊಯ್ಸಳ ಸರ್ಕಲಲ್ಲಿದ್ದರೆ ಹೋಗಿ ಟೇಸ್ಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಉಪ್ ಕೆಂಗೇರಿ ಉಪನಗರ ಹೊಯ್ಸಳ ಸರ್ಕಲ್ ಹತ್ರ ಇರೋದು ಇದು ಹೋಟೆಲು, ತುಂಬ ಚೆನ್ನಾಗಿದೆ. ಓಕೆ, ಕೈ ಕೊಟ್ಟರು. ಅದು ನೋಡ್ತಾ ಇದ್ರೇ ಖುಷಿ, ಕುಡಿಯೋಷ್ಟೇ ಖುಷಿ ಆಗ್ತಾಯಿತ್ತು. ನೋಡಿ, ನಾನು ನಮ್ಮ ಮನೆಯವರಿಬ್ಬರು ಕುಡಿತಾ ಇದ್ದೀವಿ. ಕುಡ್ದಿದ ತಕ್ಷಣ ಬಿಸಿ ಕುಡಿಯೋದೇ ಇಲ್ಲ ನಾನು, ಆದರೂ ಒಂದು ಸಿಪ್ ಮಾಡಿ ಅಣ್ಣ ಕುಡ್ದಿದ ತಕ್ಷಣ ಚೆನ್ನಾಗಿದೆ, ಸೂಪರಾಗಿದೆ ಅಂತ ಹೇಳ್ತಾಯಿದ್ದೆ ನಮ್ಮ ಮನೆಯವ್ರಿಗೆ. ಫಸ್ಟ್ ಟೈಮ್ ಈ ಥರ ಟೀ ಕುಡ್ದಿದ್ದು ನಾನು, ಯಾವತ್ತೂ ಕುಡ್ದಿರಲಿಲ್ಲ. ಸುಮಾರು ಕಡೆ ನೋಡಿದ್ದೆ, ಕುಡಿಬೇಕು ಕುಡಿಬೇಕು ಅಂತ ಸುಮ್ಮನೆ ಆಗ್ಬಿಡ್ತಾಯಿದ್ದೆ, ಕುಡಿತಾ ಇರಲಿಲ್ಲ. ಅದೇ ಪ್ರಾಬ್ಲಮ್, ಟೀ ಒಂಚೂರು ಚೆನ್ನಾಗಿಲ್ಲ ಅಂದರೆ ಒಂದು ಸಿಪ್ ಅಷ್ಟೇ, ಚ ಟೇಸ್ಟ್ ಚೆನ್ನಾಗಿತ್ತಾ ಕುಡಿತೀನಿ, ಇಲ್ಲ ಅಂದರೆ ಅಲ್ಲೇ ಬಂದುಬಿಡ್ತೀನಿ. ನಮ್ಮ ಮನೆಯವ್ರು ಹೇಳ್ತಾರೆ ಕುಡೀರಿ ಅಂತ. ಓಕೆ, ಟೀ ಕುಡಿದ್ಬಿಟ್ಟು ಹೊರಟ್ವಿ ಮನೆ ಕಡೆ. ಅಷ್ಟೇ ಬಂದು ಟೀ ಕುಡಿಯೋಕ್ಕೋಸ್ಕರ ಬಂದಿದ್ದಿದ್ದು. ಆಮೇಲೆ ಎಳ್ನೀರು ತೊಗೋಬೇಕಿತ್ತು, ಎಳ್ನೀರು ತೊಗೊಂಡು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರು ತುಂಬ ರ್ಯಾಶು ಗಾಡಿ ಓಡಿಸೋದು, ಇನ್ನೇನು ಮಾಡೋದು, ನಿಧಾನಕ್ಕೆ ಹೋಗ್ರಿ ಅಂತಂದೆ. ಸರಿ ಅಂದ್ಬಿಟ್ಟು ಅಲ್ಲಿ ಎಳ್ನೀರು ಅಂಗಡಿ ಹತ್ರ ನಿಲ್ಲಿಸಿದ್ರು. ಎರಡು ಎಳ್ನೀರು ತೊಗೊಂಡ್ವಿ. ನಮ್ಮನೆಯವ್ರು ಏನು ಟಾರ್ಚ್ ಆನ್ ಮಾಡ್ಕೊಂಡು ಏನು ಮಾಡ್ತಿದ್ದೀನಿ ಅಂತ, ವೀಡಿಯೋ ಮಾಡ್ತಾಯಿದ್ದೀನಿ ರೀ ಅಂತ ಹೇಳಿದೆ. ಸರಿ ಅಂದ್ಬಿಟ್ಟು ಎಳ್ನೀರು ತೊಗೊಂಡ್ವಿ ಎರಡು. ನೈಟು ಅವ್ರಿಗೆ ತುಂಬ ಗಾಡಿ ಓಡಿಸ್ತಾರಲ್ವ, ಹೀಟ್ ಆಗಿಬಿಟ್ಟಿದೆ ಕಣೆ ಅಂತ ಎಳ್ನೀರು ಕುಡಿದ್ರೆ ಕಮ್ಮಿ ಆಗುತ್ತೆ ಅಂತ ತೊಗೊಂಡ್ವಿ.
ಏನಾಗೋಯ್ತಮ್ಮ ಸೂರ್ಯಮುಕ್ತಿ ಏನಾಗೋಯ್ತಮ್ಮ, ಕಳುವಾಗೋಯ್ತಮ್ಮ, ಕಳುವಾಗೋಯ್ತಮ್ಮ. Oh guys, oh my god, plaster ಹಾಕ್ಬಿಟ್ಟಿದ್ದಾನೆ ಪ್ಯಾಕಿಂಗಲ್ಲಿ. ಇದು ಓಪನ್ ಮಾಡೋಕ್ಕೆ ಒಂದು ಚಾಕು ತೊಗೊಂಬರ್ತೀನಿ ರೀ ಗೈಸ್. ಕೈಯಲ್ಲಿ ಇದ್ರಲ್ಲಿ ಓಪನ್ ಮಾಡೋಕೆ ಆಗ್ತಾಯಿಲ್ಲ, ಚಾಕು ತೊಗೊಂಬರ್ತೀನಿ, ವೆಯ್ಟ್. ಈ ಕೆಲಸ ಮುಂಚೆನೇ ಮಾಡಿದಿದ್ರೆ ಓಪನ್ ಮಾಡಿ ತೋರಿಸ್ತಾ ಇದೆ ಗೈಸ್. ನನಗೆ ಟೀ ಕಪ್ಸ್ ಅಂದರೆ ತುಂಬ ಇಷ್ಟ, ಅದರಿಂದ ಇವತ್ತು ನನ್ನ ಹಸ್ಬೆಂಡು ಟೀ ಕಪ್ಸ್ ಕೊಡಿಸಿದ್ದಾರೆ. ಇದು ಹೆಂಗೆ ಓಪನ್ ಮಾಡೋದು ಅಂತ ನನಗೆ ಗೊತ್ತಾಗ್ತಿಲ್ಲ. ಹಿಂಗೆ ಇದು ಹಿಂಗೆ ನೋಡಿ ಗೈಸ್, ಇದೆರಡು ಕಪ್ಸ್, ಇದೊಂದು ಕಪ್, ಇನ್ನೂ ಒಂದು ಬಾಕ್ಸ್ ಇದೆ. ನಮ್ಮ ಮನೆಯವರು ಟೀ ಕಪ್ಸ್ನ ಕೊಡ್ಸೋಕ್ಕೆ ಹೇಳ್ತಾರೆ. ಯಾಕಂದರೆ ಅದು ಏನು ಮಾಡ್ತಾರೆ ಅಂದರೆ, ಏನು ಮಾಡ್ತೀನಿ ಅಂದರೆ ಒಂದೊಂದ್ಸಲಿ ಪಾತ್ರೆ ಜೊತೆಗೆ ಹಾಕ್ಬಿಡ್ತೀನಿ ಗೈಸ್, ಸ್ಟೀಲ್ ಗಾಜಿನ ಗ್ಲಾಸ್ಗಳನ್ನ. ಅದಕ್ಕೋಸ್ಕರ ಬೈತಾರೆ ಬೈತಾರೆ ಹೊಡೆದಾಕ್ಬಿಡ್ತೀನಿ ಅಂತ. ಟಂಟಡ ನೋಡಿ ಗೈಸ್, ಈ ಕಪ್ಸ್ ಟೂ ಕಪ್ಸ್ ಒಂದೇ ಥರ ತೊಗೊಂಡಿದ್ದೀನಿ. ಇದೊಂದು ಕಲರ್, ಇದು ನಂಗೆ ತುಂಬ ಇಷ್ಟ ಆಯಿತು ಕಲರು, ಚೆನ್ನಾಗಿದೆ ಕಲರು. ಟೀ ಕುಡಿ. ಒಟ್ಟು guys one two six pieces ತೊಗೊಂಡೆ. ತೋರಿಸ್ತೀನಿ ಹಿಂಗಿದೆ ಅಂತ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕ್ಯೂಟ್ ಕ್ಯೂಟ್ ಕಪ್ಸ್ ತೋರಿಸ್ತೀನಿ. ಇದು ಒಂದು ಕಲರ್, ಇದು ಎರಡು ಕಲರ್, ಇದೊಂದು, ಇದೊಂದು, ಇದೊಂದು. ಟಂಟಡ ನೋಡಿ, ಬಾಳೆಹಣ್ಣು ತೊಗೊಂಬಂದಂಗೆ ಇಟ್ಟಿದ್ದೀನಿ, ಇನ್ನೂ ಎತ್ತಿಟ್ಟಿಲ್ಲ ಫ್ರಿಜ್ಜಿಗೆ.
ರವಿ ಸಬ್ಸ್ಕ್ರೈಬರ್ ಅಂತ ಕಣವ್ವ.
ಆನಂದ, ಪರಮಾನಂದ. ಚಿನ್ನಿ ಹೆಂಗಿದೆ?
ಹ್ಞೂ
ನನ್ನ ಗಂಡ ನೋಡಿ ಗೈಸ್, ತಂದ ತಕ್ಷಣ ಊಟಕ್ಕೆ ನೆಂಚ್ಕೊಂಡು ತಿನ್ರಿ ಅಂತಂದರೆ ಆಲೆ ಖಾಲಿನೇ ಆಗೋಯ್ತು ಗೈಸ್. ತಂದು ನಾನು ನೋಡಿ ಒಂದೇ ಒಂದು ಲೆಗ್ ಪೀಸ್ ತಿಂತಾಯಿದ್ದೀನಿ. ಲೆಗ್ ಪೀಸ್ ತರಿಸ್ಕೊಂಡಿದ್ದೀನಿ.
ಆ ಲೆಗ್ ಪೀಸಲ್ಲಿ ಎಷ್ಟು ಎಷ್ಟು ಪೀಸ್ ಅದರಲ್ಲಿ ಎಷ್ಟು ಒಂದು ಅದೇ ಮೇಲ್ಗಡೆ ತುದಿ ಮಾತ್ರ ಬಿಟ್ಬಿಟ್ಟೆ, ಇನ್ನು ಮಿಕ್ಕಿದೆಲ್ಲ ತಿಂದಿದ್ಯಲ್ಲ ಆಗಲೇ.
ಯಾವುದು ಸೊ ಗೈಸ್, ಕಿತ್ಕೊಂಡು ಕಿತ್ಕೊಂಡು ತಿಂತಿದ್ದೆ, ವೀಡಿಯೋ ಮಾಡೋದು ಮರ್ತೋಗಿದೆ.
ಹಂಗಾರೆ ನನ್ನ ಮಾತ್ರ ಏನಕ್ಕೆ
ಆಮೇಲೆ ಅದಕ್ಕೆ ಅಯ್ಯೋ ನನ್ನ ಫೋನ್ ಏನಂತ ಹುಡುಕಿ ವೀಡಿಯೋ ಮಾಡ್ತಾಯಿದ್ದೀನಿ ಗೈಸ್ ಅಷ್ಟೇ.
ಅದನ್ನ ಹೇಳು, ಅದನ್ನ ಹೇಳು, ಅದು ಮಾಡಿ.
ಅಷ್ಟರಲ್ಲಿ ನನ್ನ ಗಂಡ ಎಲ್ಲ, ನನ್ನ ಗಂಡನ ತಟ್ಟೆ ನೋಡ್ರಿ ಎಲ್ಲ ತಿನ್ಕೊಂಡು ಮೂಳೆ ಮಾತ್ರ ಚಿಪ್ತಾನೆ, ನಂದೇ ಕಿತ್ಕೊಂಡು ತಿನ್ಬಿಡ್ತಾನೆ. ಅದಕ್ಕೆ ಫಸ್ಟು ನಾನು ತಿಂದ್ಬಿಡ್ತೀನಿ ಗೈಸ್, ಆಮೇಲೆ ವೀಡಿಯೋ ಮಾಡ್ತೀನಿ.
ಇನ್ನೂ ಇದೆ ನೋಡು, ಇನ್ನೂ ಇದೆ ನೋಡಿ, ಇಲ್ಲ ಅಲ್ಲೇ
ಬಾಯ್.
ಇನ್ನೂ ಇದೆ.
ಹ್ಞೂ ಆಯಿತಾ? ಓಕೆ ಗೈಸ್, ಊಟ ಮಾಡಿ ಸಿಗೋಣ, ಬಾಯ್.
ನೋಡಿ ಗೈಸ್, ತರಕಾರಿ ಸಾಂಬಾರು, ರೈಸ್, ಚೀಚಿ ಲೆಗ್ ಪೀಸ್.
ಹೊಟ್ಟೆ ನೋವು ಬರುತ್ತೆ ಅಷ್ಟೆ.
ರೈಸ್ ಊಟ ಆಯಿತು. ಇವೆಲ್ಲ ಕ್ಲೀನ್ ಮಾಡಬೇಕು, ಅದೇ ನಮ್ಮ ಕೆಲಸ. ಪಾತ್ರೆ ಪಾಲಿಶ್ ಕೆಲಸ ಮಾಡಬೇಕೀಗ. ಬನ್ನಿ ಮಾಡುವ ಪಾತ್ರೆ ಪಾಲಿಶ್ ಮಾಡಿಬಿಟ್ಟು. ಪಾತ್ರೆ ಎಲ್ಲ ಚೆನ್ನಾಗಿ ತೊಳೆದಿದ್ದಾಯಿತು. ಇವಾಗ ಮಜ್ಜಿಗೆ ಮಾಡೋಣ ನಮ್ಮ ಮನೆಯವ್ರಿಗೆ ಅಂದ್ಬಿಟ್ಟು ಮೊಸರು ತೊಗೊಂಡು ಜಾರ್ಗೆ ಹಾಕ್ತಾಯಿದ್ದೆ. ಸ್ವಲ್ಪ ಮೊಸರು ಎತ್ತಿಟ್ಕೊಂಡೆ, ಫೇಸ್ಗೆ ಇದು ಮಾಡ್ಕೋಬೇಕು ಅಂದ್ಬಿಟ್ಟು. ಮೊಸರು ಫೇಸ್ಗೆ ಹಾಕ್ಕೊಂಡು ಮಸಾಜ್ ಮಾಡ್ಕೊಂಡ್ರೆ ತುಂಬ ಗ್ಲೋ ಬರುತ್ತೆ ಗೈಸ್, ಪಿಂಪಲ್ಸ್ ಎಲ್ಲ ಆಗಲ್ಲ. ಏನು ಡ್ರೈ ಸ್ಕಿನ್ ಇರೋರಿಗೆ ಚೆನ್ನಾಗಿ ಇದಾಗುತ್ತೆ, ಸಾಫ್ಟ್ ಸಾಫ್ಟಾಗಿರುತ್ತೆ. ಎಲ್ಲ ಮಜ್ಜಿಗೆ ಮಾಡಿಟ್ಟೆ ಮೇಲ್ಗಡೆ. ಸರಿ, ಇವಾಗ ಗ್ಯಾಸ್ ಸ್ಟವ್ ತೊಳೆಯೋಣ ಅಂದ್ಬಿಟ್ಟು ತೊಳೆಯೋಣ ಅಂತ ಎಲ್ಲ ಎತ್ತಿಕೊಂಡೆ ಗೈಸ್. ನೋಡಿ ಇವಾಗ ಒಂದು ದುರಂತ ನಡೆಯುತ್ತೆ. ಗ್ಲಾಸ್ ತೊಳೆದ್ಬಿಟ್ಟು ಅಲ್ಲಿಟ್ಟಿದ್ದೆ ಗೈಸ್, ಎತ್ತಿಡೋಣ ಅಂತ ಕೈ ತಗ್ಲಿಬಿಟ್ಟು ಒಡೆದೋಗ್ಬಿಟ್ಟು ಬೇಜಾರಾಗೋಯ್ತು ನನಗಂತೂ. ಅಯ್ಯೋ ಥೂ, ಗ್ಲಾಸ್ ಒಡೆದಾಕ್ಬಿಟ್ನಲ್ಲ ಅಂದ್ಬಿಟ್ಟು. ಚೆನ್ನಾಗಿತ್ತು ಗ್ಲಾಸು, ಒಡೆದೋಯ್ತು. ಸೊ ಏನೂ ಮಾಡೋಕ್ಕಾಗಲ್ಲ, ಯಾವ ಯಾವ ಟೈಮ್ಗೆ ಏನೇನಾಗಬೇಕಾಗಿರುತ್ತೆ ಅದು ಆಗ್ತಾ ಇರುತ್ತೆ. ಒಡೆದೋಯ್ತು ಅಂತ ಚಿಂತೆ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನಾನು ಬೇಕು ಅಂತ ಮಾಡಿಲ್ಲ, ಬೈ ಚಾನ್ಸ್ ಕೈ ತಗಲಿ ಮಿಸ್ ಆಗೋಯ್ತು. ಅದು ನಾನು ಎತ್ತಿಡೋಣ ಎತ್ತಿಡೋಣ ಅಂದ್ಕೊಂಡು ಲಾಸ್ಟಿಗೆ ಎತ್ತಿಡೋಣ ಅಂದ್ಬಿಟ್ಟು ಅಲ್ಲಿ ಇಟ್ಟಿದ್ದೆ, ಸೊ ಒಡೆದೋಯ್ತು. ಈಗ ನನ್ನ ಬೆಳಗಿನ ಟೀಗೋಸ್ಕರ ಒಂದು ಎರಡು ಸ್ಪೂನ್ ಧನಿಯಾ, ಒಂದು ಒಂದು ಚಕ್ಕೆ ಮತ್ತು ಒಂದು ಟೀ ಸ್ಪೂನ್ ಮೆಂತ್ಯ ಹಾಕ್ಬಿಟ್ಟು ನೆನೆಸಿಡ್ತೀನಿ ಓವರ್ ನೈಟ್. ಬೆಳಗ್ಗೆ ಅದನ್ನು ಟೀ ಮಾಡ್ಕೊಂಡು ಕುಡಿತೀನಿ. ಆಮೇಲೆ ಒಂದು ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿತೀನಿ ಗೈಸ್. ನಾನು ಟಿಫನ್ ಮಾಡಲ್ಲ ಬೆಳಗ್ಗೆ ಹೊತ್ತು. ಇವಾಗ ಇವಾಗ ತೋರಿಸೋ ಬಾದಾಮಿ, ಗೋಡಂಬಿ, ಕುಂಬಳಕಾಯಿ ಬೀಜ, ಅಗಸೆ ಬೀಜ ಮತ್ತು ಸೂರ್ಯಕಾಂತಿ ಬೀಜ, ಎಳ್ಳು ಇದೆಲ್ಲ ನೀಟಾಗಿ ನೆನೆಸಿಟ್ಕೊತೀನಿ. ಡ್ರೈ ಫ್ರೂಟ್ಸ್ ಎಲ್ಲ ನೆನೆಸಿಟ್ಕೊಂಡು ಬೆಳಗ್ಗೆ ಅದನ್ನು ಹಾಲು ಜೊತೆ ಮಿಕ್ಸ್ ಮಾಡಿಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿತೀನಿ, ಮಿಲ್ಕ್ ಶೇಕ್ ಮಾಡಿಕೊಂಡು ಅಷ್ಟೇ. ನನಗೂ ಗಂಟೆಲ್ಲ ಒಣಗೋಗ್ಬಿಟ್ಟಿತ್ತು, ನೀರು ಕುಡಿದೆ ಸ್ವಲ್ಪ. ನೋಡಿ ನನ್ನ ಗ್ಲಾಸೆಲ್ಲ ಎಷ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಜೋಡಿಸಿದ್ದೀನಿ. ನನಗೆ ಗ್ಲಾಸಸ್ ಅಂದರೆ, ಟೀ ಕಪ್ಸ್ ಅಂದರೆ ತುಂಬ ಇಷ್ಟ. ಹಾಗೆ ಸ್ವಲ್ಪ ಸ್ಕಿನ್ನೆಲ್ಲ ಒಂಥರ ಆಗಿಬಿಟ್ಟಿತ್ತು. ನಾನು ಸ್ಕಿನ್ ರೊಟೀನ್ ಸ್ಟಾಪ್ ಮಾಡಿಬಿಟ್ಟಿದ್ದೆ, ತುಂಬ ದಿನ ಆಗಿತ್ತು. ಅದಕ್ಕೆ ರೊಟೀನ್ ಸ್ಟಾರ್ಟ್ ಮಾಡಿದೆ. ಟೀ ಪೌಡರ್, ಎರಡು ಸ್ಪೂನ್ ಮೊಸರು, ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಅರ್ಧ ಹೋಳು ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡೆ. ಆಮೇಲೆ ಮೊಸರು ಮತ್ತು ಅದಕ್ಕೆ ವಿಟಮಿನ್ ಇ ಟ್ಯಾಬ್ಲೆಟ್ ಹಾಕಿ ಕ್ಲೀನಪ್ ಮಾಡಿಕೊಂಡೆ ಫೇಸ್ನ. ಒಂದು ಟೆನ್ ಮಿನಿಟ್ಸ್ ಮಸಾಜ್ ಮಾಡ್ಕೋಬೇಕು. ಮೊಸರು ಮತ್ತು ವಿಟಮಿನ್ ಇ ಟ್ಯಾಬ್ಲೆಟ್ ಎರಡು ಮಿಕ್ಸ್ ಮಾಡಿಕೊಂಡು ಮಸಾಜ್ ಮಾಡಿಕೊಂಡೆ. ಆಮೇಲೆ ನೀಟಾಗಿ ಫೇಸ್ ವಾಶ್ ಮಾಡಿಕೊಂಡು ನಾನು ಮೊದಲೇ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ನೀಟಾಗಿ ಹಾಕ್ಕೊಂಡು ಸ್ವಲ್ಪ ಅಂದರೆ ಜಾಸ್ತಿ ಒತ್ತಿ ಮಸಾಜ್ ಮಾಡಬೇಡಿ, ನಾರ್ಮಲ್ ಮಸಾಜ್ ಮಾಡಿದ್ರೆ ಸಾಕು. ನಿಮ್ಮ ಸ್ಕಿನ್ ನಿಮಗೆ ಗೊತ್ತಾಗುತ್ತೆ ಎಷ್ಟು ಬೆಳ್ಳಗಾಗುತ್ತೆ ಅಂತ.
ಸ್ಕಿನ್ನು ಚೆನ್ನಾಗಿರಬೇಕು ಅಂದರೆ ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನಂತೂ ಫುಲ್ಲು ಎಲ್ಲ ಕಮ್ಮಿ ಮಾಡಿಬಿಟ್ಟಿದ್ದೀನಿ, ಈ ನಡುವೆ ಮಾಡಲ್ಲ, ಮಾಡೋದೇ ಬಿಟ್ಬಿಟ್ಟಿದ್ದೀನಿ. ಅದಕ್ಕೆ ಇವತ್ತು ನನ್ನ ಸ್ಕಿನ್ ನೋಡ್ಕೊಂಡಿದ್ದೆ, ಒಂಥರ ಟ್ಯಾನ್ ಆದಂಗೆ ಆಗೋಗ್ಬಿಟ್ಟಿತ್ತು. ಅದಕ್ಕೆ ನಾನು ನನ್ನ ಸ್ಕಿನ್ ರೊಟೀನ್ನ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಇದು ತುಂಬ ಗ್ಲೋ ಕೊಡುತ್ತೆ, ಮತ್ತು ನೀವು ನಿಮಗೆ ಗೊತ್ತಾಗುತ್ತೆ ಮುಖ ತೊಳ್ಕೊಂಡ್ಮೇಲೆ ಎಷ್ಟು ಗ್ಲೋ ಆಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಅದನ್ನೆಲ್ಲ ಹಚ್ಕೊಂಡು ಹತ್ತು ನಿಮಿಷ ಆಗಬೇಕು. ಹತ್ತು ನಿಮಿಷ ಆದಮೇಲೆ ನೋಡಿ, ವಾಶ್ ಮಾಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಮುಖ ಎಷ್ಟು ಗ್ಲೋ ಬರುತ್ತೆ ಅಂತ. ದಯವಿಟ್ಟೆಲ್ಲ ಮಿಸ್ ಮಾಡದೆ ಮಾಡಿ, ಸ್ಕಿನ್ ಚೆನ್ನಾಗಿರುತ್ತೆ. ಹಾಗೆ ಎರಡು ತಂದಿದ್ವಲ್ಲ, ಅದನ್ನು ಓವರ್ ನೈಟ್ ನೆನೆಸಿಡ್ಬೇಕು. ಕಲ್ ಸಕ್ಕರೆ ಹಾಕ್ಬಿಟ್ಟು ನಮ್ಮ ಬಾಡಿ ಹೀಟ್ ಆಗಿರುತ್ತಲ್ವ, ಫುಲ್ಲು ತಂಪಾಗಿ ತಂಪಾಗುತ್ತೆ ಅಂತ ಅಷ್ಟೇ. ಇನ್ನು ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ ಕೆಲಸ ಮುಗೀತು. ಅಡುಗೆ ಮನೆ ಕೆಲಸ ಮುಗೀತು, ಲೈಟ್ ಆಫ್ ಮಾಡಿದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ನೋಡಿ, ಎಂಜಾಯ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗುಡ್ ನೈಟ್, ಜೈ D boss.
Kuya Yisoho, Musoruwanaki kuya Yisoho.